ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಮನೆಯಲ್ಲಿ ಯಜಮಾನರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಅಥವಾ ಬಿಸ್ನೆಸ್ ಮಾಡ್ತಾ ಇದ್ರು, ಕೆಲಸ ಮಾಡ್ತಾ ಇದ್ರು, ಪ್ರಗತಿ ಕಾಣ್ತಾ ಇಲ್ಲ, ದುಡ್ಡು ಜಾಸ್ತಿ ಬರಬೇಕು, ಎಲ್ಲೋ ಸ್ಟಕ್ ಆಗ್ತಾ ಇದೆ, ಅವ್ರಿಗೆ ಲಕ್ ಚೇಂಜ್ ಆಗ್ಬೇಕು ಅಂತ ಹೆಣ್ಣು ಮಕ್ಕಳು ಬಯಸ್ತಾ ಇದ್ರೆ, ಗಂಡನ ಆದಾಯ ಜಾಸ್ತಿ ಆಗ್ಬೇಕು, ಸ್ಯಾಲ್ರಿ ಹೈಕ್ ಆಗ್ಬೇಕು, ಪ್ರಮೋಷನ್ ಸಿಗಬೇಕು, ಬಿಸ್ನೆಸ್ ಇಂಪ್ರೂವ್ ಆಗ್ಬೇಕು, ಹಾಕಿದ ಬಂಡವಾಳಕ್ಕಿಂತ ಜಾಸ್ತಿ ದುಡ್ಡು ಬರಬೇಕು, ಏನೇ ಕೆಲಸ ಮಾಡಕ್ ಹೋದ್ರು ಅಭಿವೃದ್ಧಿ ಆಗ್ಬೇಕು ಅಂತ ಬಯಸ್ತಾ ಇದ್ರೆ ಹೆಂಡತಿ ಆದವರು ಈ ಕೆಲಸವನ್ನ ಮಾಡ್ಬೇಕಾಗುತ್ತೆ. ಏನ್ ಮಾಡ್ಬೇಕು ಅನ್ನೋದಾದ್ರೆ ಮಹಾಲಕ್ಷ್ಮಿಯ ಆರಾಧನೆಯನ್ನ ಮಾಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ದುಡ್ಡಿಲ್ಲ ಅನ್ನೋ ಮಾತನ್ನ ಹೇಳ್ಬಾರ್ದು, ಬೇಜಾರ್ ಮಾಡ್ಕೊಳ್ಬಾರ್ದು, ಅಳೋದನ್ನ ನಿಲ್ಲಿಸ್ಬೇಕು, ಕೋಪ ಮಾಡ್ಕೊಳ್ಬಾರ್ದು, ನೆಗೆಟಿವ್ ಆಗಿ ಮಾತಾಡ್ಬಾರ್ದು. ಅಂದ್ರೆ ಎಷ್ಟೊಂದ್ ಜನ ಹೇಳ್ತಾ ಇರ್ತಾರೆ, ನಮ್ಮ ಹತ್ರ ಬರುವಾಗ ಹೇಳ್ತಿರ್ತಾರೆ, ಇದ್ ಬರುತ್ತೆ ಒಳ್ಳೇದಾಗುತ್ತೆ ಅಂತಂದ್ರೆ ನಂಬಿಕೆ ಬರ್ತಾ ಇಲ್ಲ, ನಿಜವಾಗ್ಲೂ ಆಗ್ಬಿಡುತ್ತಾ, ಇಷ್ಟು ವರ್ಷ ಆಗದೆ ಇರೋದು ಇವಾಗ ಆಗುತ್ತಾ, ಈ ತರ ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತಾರೆ. ನಂಬಿಕೆ ಅನ್ನೋದು ಇಷ್ಟು ವರ್ಷ ಆಗದೆ ಇರೋದು ಇವಾಗ ಆಗುತ್ತಾ ಅನ್ನೋದು ಅಪನಂಬಿಕೆನಲ್ಲಿ ಮಾತಾಡ್ತಾ ಇರ್ತಾರೆ. ಯಾವತ್ತೂ ಅಪನಂಬಿಕೆ ಬರಬಾರ್ದು. ಯಾವುದೇ ಒಂದು ಆಗ್ಬೇಕು ಅಂದ್ರೆ ಮೊದಲಿಗೆ ವಿಶ್ವಾಸ ಅನ್ನೋದಿರ್ಬೇಕು. ಮತ್ತೆ ಅಳ್ಬಾರ್ದು, ಪದೇ ಪದೇ ಅಳೋದು, ಅಳೋದಕ್ಕಿಂತ ನಗ್ನಗ್ತಾ ಇದ್ರೆ ಮನೆ ಅಭಿವೃದ್ಧಿ ಆಗುತ್ತೆ. ಎಲ್ಲವೂ ಸುಸೂತ್ರವಾಗಿ ನಡ್ಬೇಕು, ಒಳ್ಳೇದೇ ಆಗ್ಬೇಕು ಅನ್ನೋದಾದ್ರೆ, ಇಷ್ಟು ದಿವಸ ಆಗ್ತಾ ಇಲ್ಲ ಯಾತಕ್ಕೆ ಅನ್ನೋದಾದ್ರೆ ಏನೋ ತೊಂದ್ರೆ ಆಗ್ತಾ ಇರುತ್ತೆ, ಏನೋ ಒಂದ್ ತಪ್ಪುಗಳು ನಡೀತಾ ಇರುತ್ತೆ. ಹಾಗಾಗಿ ಇವತ್ತಿಂದ ಯೋಚನೆ ಮಾಡಿ ಸದಾ ನಗ್ತಾ ಇರ್ಬೇಕಂತದ್ದೇ ಸಂದರ್ಭದಲ್ಲಿ ಆ ಸಿಚುಯೇಷನ್ ಹ್ಯಾಂಡಲ್ ಮಾಡೋದನ್ನ ಕಲಿತೀವಿ, ಒಳ್ಳೇದಾಗೋದಕ್ಕೆ ಏನೋ ಒಂದು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ಹೆಂಡತಿ ಅಂದ್ರೆ ಮನೆಯ ಒಡತಿ ತನ್ನ ಮನೆ ಅಭಿವೃದ್ಧಿ ಆಗ್ಬೇಕು, ತಾನು ಅನ್ಕೊಂಡಿದ್ ನಡಿಬೇಕು, ಆ ಮಟ್ಟಕ್ಕೆ ಸಂಪತ್ತು, ಐಶ್ವರ್ಯ, ಆರೋಗ್ಯ ಮನೆಯಲ್ಲಿ ಇರಬೇಕು, ಆದಾಯ ಜಾಸ್ತಿ ಆಗ್ಬೇಕು ಅನ್ನೋದಾದ್ರೆ ಈ ಒಂದು ನಾಮವನ್ನ ಹೇಳಿ ಅದೃಷ್ಟ ಅನ್ನೋದು ಬದಲಾಗುತ್ತೆ. ಅಂದ್ರೆ ಗಂಡನ ಲಕ್ ಅನ್ನೋದು ಬದಲಾಗುತ್ತೆ, ದುರಾದೃಷ್ಟ ದೂರ ಆಗುತ್ತೆ, ಬ್ಯಾಡ್ ಲಕ್ ಅನ್ನೋದು ಹೋಗುತ್ತೆ, ಲಕ್ ಅನ್ನೋದು ಜಾಸ್ತಿ ಆಗುತ್ತೆ. ಈ ಮಂತ್ರ ಹೇಗಿರುತ್ತೆ? ಓಂ ಶ್ರೀಂ ಹ್ರೀಂ ಕಮಲೆ ಕಮಲಾಯೇ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮಿ ನಮಃ. ಇದನ್ನ ಪ್ರತಿನಿತ್ಯ 108 ಬಾರಿ ಹೇಳಿ ಅಥವಾ 33 ಸಲನಾದ್ರೂ ಹೇಳ್ಕೊಳ್ಬೇಕು. ಸಂಜೆ ಸಮಯದಲ್ಲಿ ತುಪ್ಪದ ದೀಪವನ್ನ ದೇವರ ಮುಂದೆ ಹಚ್ಚಿ ಈ ನಾಮವನ್ನ ಹೇಳ್ಕೊಂಡು ಮನೆಯಲ್ಲಿ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ, ಒಳ್ಳೆ ಮಾತಾಡ್ತಾ ಇದ್ವಿ, ಸದಾ ನಗ್ತಾ ಇರ್ತೀವಿ, ನಮ್ಮಿಂದ ಎಲ್ಲವೂ ಒಳ್ಳೇದೇ ಆಗುತ್ತೆ ಅಂತ ಹೇಳಿ ಸಂಪೂರ್ಣ ವಿಶ್ವಾಸದ ಮಾತು, ಪ್ರೀತಿಯ ಮಾತು ದೇವರ ಮುಂದೆ ಆಡಿ ಒಂದ್ 3ರಿಂದ 6 ತಿಂಗಳು ಇದನ್ನು ಮಾಡ್ತಾ ಹೋಗಿ, ಅಷ್ಟರೊಳಗಡೆ ಎಲ್ಲ ಅಭಿವೃದ್ಧಿ ಆಗ್ಬಿಡುತ್ತೆ, ಲಕ್ ಅನ್ನೋದು ಬರುತ್ತೆ, ತುಂಬಾ ಅದೃಷ್ಟದ ದಿನಗಳು ನಿಮ್ಮದಾಗುತ್ತೆ. ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಕೃಪೆ ಆ ಕುಟುಂಬದ ಮೇಲೆ ಇರುತ್ತೆ. ಹಾಗೆ antarmana ದಲ್ಲಿ ಲಲಿತಾ ಸಹಸ್ರನಾಮವನ್ನ ತಾಯಿಯ ಕೃಪೆಯಿಂದ ಕಲಿಸಿಕೊಡುವಂತಹ ಒಂದು ಕಲಿಕೆ ಕಾರ್ಯಾಗಾರ ನಡೀತಾ ಇರುತ್ತೆ. ಆನ್ಲೈನಲ್ಲೇ ಕಲಿಬಹುದು, ಮನೇಲೆ ಕೂತು ಕಲಿಬಹುದು, ಅರ್ಥ ಸಮೇತ ಕಲಿಬಹುದು, ಸಂಕಲ್ಪ ಸಮೇತ ಕಲಿಬಹುದು, ಹಾಗೆ ತಪ್ಪಿಲ್ಲದಂತೆ ಸ್ತೋತ್ರವನ್ನ ಕಲಿಬಹುದು. ಮೂರು ರೀತಿಯ ಕಾರ್ಯಾಗಾರಗಳಿರುತ್ತೆ. ನಿಮಗೆ ಯಾವುದು ಬೇಕು ಅನ್ಸುತ್ತೆ ಆ ಕಾರ್ಯಾಗಾರದಲ್ಲಿ ಭಾಗವಹಿಸುತ್ತಾ ಲಲಿತಾ ಸಹಸ್ರನಾಮದಲ್ಲಿ ಬೇರೆ ಬೇರೆ ತರಗತಿಗಳು, ಬೇರೆ ಬೇರೆ ಶ್ಲೋಕಗಳನ್ನ ತಾಯಿ ಕೃಪೆಯಿಂದ ಕಲಿಸ್ಕೊಡ್ತಕ್ಕಂಥದ್ದು. ಕಲಿತು ಹೇಳುದು, ಅರ್ಥ ತಿಳ್ಕೊಂಡು ಹೇಳೋದು, ಹಾಗೆ ಯಾವ್ದಾದ್ರೂ ಒಂದು ವಿಚಾರಕ್ಕೆ ಇದುವರೆಗೂ ಆಗ್ಲೇ ಇಲ್ಲ, ಆಗಬೇಕು, ಎಷ್ಟೇ ಪ್ರಯತ್ನ ಪಟ್ರು ಕಷ್ಟಪಟ್ರು ನಮ್ಮಿಂದ ಅದು ಮಾಡ್ಕೊಳಕ್ ಆಗ್ತಾ ಇಲ್ಲ ಅನ್ನೋದಾದ್ರೆ ಸಂಕಲ್ಪವನ್ನ ಮಾಡ್ಕೊಂಡು ಸಹ ಕಲಿಬಹುದು. ಹೆಚ್ಚಿನ ವಿವರಗಳಿಗೆ ಇಲ್ಲಿ ಬರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ. ಲಲಿತಾ ಸಹಸ್ರನಾಮ ಪಾರಾಯಣ ಪ್ರತಿಯೊಂದು ಮನೆಯಲ್ಲೂ ನಡಿಬೇಕು. ಮುಖ್ಯವಾಗಿ ಟೀನೇಜಿಗೆ ಬರ್ತಕ್ಕಂತಹ ಮಕ್ಕಳು ಅದನ್ನ ಕಲಿಬೇಕು. ಮನೆಯಲ್ಲಿ ಒಬ್ಬರಾದ್ರೂ ಕಲ್ತಿರ್ಬೇಕು. ಯಾತಕ್ಕೆ ಅಂದ್ರೆ ಬರ್ತಕ್ಕಂತಹ ಸಮಸ್ಯೆಗಳು ಏನು, ಏನ್ ತಪ್ಪುಗಳು ನಡೀತಾ ಇದೆ, ಏನು ಭ್ರಮೆನಲ್ಲಿ ಬದುಕ್ತಾ ಇದ್ದಾರೆ, ದುಡ್ಡಿನ ಬೆಲೆ, ತಂದೆ ತಾಯಿಯ ಬೆಲೆ, ಅವರ ವ್ಯಕ್ತಿತ್ವದ ಬೆಲೆ, ಗುಣ ಸ್ವಭಾವದ ಬೆಲೆ, ಹೊರಗಡೆ ಸ್ನೇಹದ ಬೆಲೆ, ಪ್ರತಿಯೊಂದರ ಬೆಲೆನೂ ಗೊತ್ತಾಗ್ಬೇಕು. ಅವರ ವ್ಯಕ್ತಿತ್ವ ವಿಕಸನ ಆಗ್ಬೇಕು. ಜೀವನದಲ್ಲಿ ಮುಂದೆ ಯಾವ ತೊಂದರೆಗೂ ಒಳಗಾಗ್ಬಾರ್ದು. ಜೀವನ ಅಂದ್ರೆ ಏನು, ಮದುವೆ ಅಂತಂದ್ರೆ ಏನು, ವಿದ್ಯೆ ಅಂತಂದ್ರೆ ಏನು, ದುಡ್ಡು ಅಂತಂದ್ರೆ ಎಲ್ಲದರ ಬೆಲೆ ಗೊತ್ತಾಗ್ಬೇಕು ಅನ್ನೋದಾದ್ರೆ ಮಕ್ಕಳು ಇದನ್ನ ಕಲಿಬೇಕು. ಮಕ್ಕಳು ಕಲೀಲಿಲ್ಲ ಅಂದ್ರೆ ದೊಡ್ಡವರಾದ್ರೂ ಮನೇಲಿ ಒಬ್ಬರಾದ್ರೂ ಕಲ್ತಿರ್ಬೇಕು. ಅದಕ್ಕೆ ಅರ್ಥ ಸಮೇತ ಕಲಿಬೇಕು. ಲಲಿತಾ ಸಹಸ್ರನಾಮದಲ್ಲಿ ಅಷ್ಟು ಅದ್ಭುತವಾದ ಅರ್ಥ, ಜೀವನಕ್ಕೆ ಸಾಕಾಗುವಷ್ಟು, ಪಾಠ ಕಲಿಸುವಷ್ಟು ಅಥವಾ ಅಭಿವೃದ್ಧಿ ಆಗುವಷ್ಟು ಶಕ್ತಿ, ಚೈತನ್ಯ ಅದರಲ್ಲಿ ಅಡಗಿದೆ. ಅದರಿಂದ ಉಪಯೋಗವನ್ನು ಪಡ್ಕೊಳ್ಬೋದು ಅಂತ ಕಾರ್ಯಾಗಾರಗಳು antarmana ದಲ್ಲಿ ನಡೀತಾ ಇದೆ. ಅದರ ಒಂದು ಅದ್ಭುತ ಪ್ರಯೋಜನವನ್ನು ಪಡ್ಕೊಳ್ಬಹುದು. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.